ನಮಸ್ಕಾರ ವೀಕ್ಷಕರೇ, rami recipesಗೆ ನಿಮಗೆಲ್ರಿಗೂ ಸ್ವಾಗತ. ಎಲ್ರಿಗೂ ಮೊದಲನೇದಾಗಿ ಯುಗಾದಿ ಹಬ್ಬದ ಶುಭಾಶಯಗಳು. ನಾವು ಪ್ರತಿ ವರ್ಷ ಯುಗಾದಿ ಹಬ್ಬಕ್ಕೆ ಬೇವು ಬೆಲ್ಲ ರೆಸಿಪಿನ ಮಾಡೇ ಮಾಡ್ತೀವಿ. ಅದಿಲ್ದಂಗೆ ಹಬ್ಬ ಕಂಪ್ಲೀಟ್ ಅಂತಲೇ ಅನಿಸಲ್ಲ. ನಮ್ಮ ಹಿಂದೂಗಳಿಗೆ ಇದೇ ಮೊದಲ ವರ್ಷ. ಸೊ ಮಾಡೋದು ಹೇಗಂತ ನಾವು ನೋಡ್ಕೊಂಬರೋಣ. ಬೇವು ಬೆಲ್ಲನ ಸ್ವಲ್ಪ ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಎರಡು ಟೇಬಲ್ ಸ್ಪೂನಷ್ಟು ಕರಿ ಎಳ್ಳು, ಸ್ವಲ್ಪ ಹುರ್ಗಡ್ಲೆ, ಹಾಗೆ ಬಾದಾಮಿನ ತೊಗೊಂಡಿದ್ದೀನಿ. ಟೋಟಲಿ ಆಪ್ಷನಲ್ ಬಾದಾಮಿ, ರುಚಿ ತಕ್ಕಷ್ಟು ಬೆಲ್ಲ, ಹಾಗೆ ಬೇವಿನ ಹೂಗಳನ್ನ ತೊಗೊಂಡಿದ್ದೀನಿ. ಕೆಲವೊಬ್ಬರು ಬೇವಿನ ಎಲೆ ಕೂಡ ಬಳಸಿ ಮಾಡ್ಕೋತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಇವಾಗ ಮಾಡುವಂಥ ಮೆಥಡ್ ಹೇಗಂತ ನೋಡ್ಕೊಂಬರೋಣ. ಮಿಕ್ಸಿ ಜಾರಿಗೆ ಮೊದಲನೇದಾಗಿ ನಾನು ಹುರ್ಗಡ್ಲೆನ ಸೇರಿಸ್ಕೊಂಡು ಎರಡು ಏಲಕ್ಕಿನ ಸಿಪ್ಪೆ ಸಮೇತ ಹಾಕ್ಕೊಂಡು ನುಣ್ಣಗೆ ರುಬ್ಬಿ ಪೌಡ್ರ್ ಮಾಡಿಕೊಂಡು ತಗೊಂಬಂದಿದ್ದೀನಿ. ನೋಡ್ತಿರ್ಬೋದು, ತುಂಬ ನುಣ್ಣಗಾಗಿದೆ. ಇವಾಗ ಬಾದಾಮಿನ ಸೇರಿಸ್ಕೊಂಡು ಸ್ವಲ್ಪ ಗ್ರೈಂಡ್ ಲೈಟಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಬಾದಾಮಿ ಸ್ವಲ್ಪ ತರಿ ತರಿದ್ರೂ ನಡೆಯುತ್ತೆ. ಇವಾಗ ರುಚಿ ತಕ್ಕಷ್ಟು ಬೆಲ್ಲ, ಒಣ ಕೊಬ್ಬರಿ, ಹಾಗೆ ಬೇವಿನ ಹೂಗಳನ್ನ ತಗೊಂಡಿದ್ದಲ್ಲ ಅದನ್ನು ಅರ್ಧ ಸೇರಿಸ್ಕೊಂಡಿದ್ದೀನಿ. ಬೇಕಂದರೆ ಮೇಲಿಂದ ಸೇರಿಸ್ಕೊಂಡು ತಿನ್ಬೋದು. ಇದನ್ನು ಕೂಡ ಸ್ವಲ್ಪ ಲೈಟಾಗಿ ಒಂದು ಸೆಕೆಂಡ್ ಗ್ರೈಂಡ್ ಮಾಡಿಕೊಂಡ್ರೆ ಮುಗೀತು, ಬೇವು ಬೆಲ್ಲ ರೆಡಿ ಆದಂಗೆ. ಒಂದು ಬೌಲಿಗೆ ಇದನ್ನೆಲ್ಲ ನೀಟಾಗಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಒಂದಕ್ಕೊಂದು ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕೊನೆಯದಾಗಿ ನಾನು ತಗೊಂಡಿರುವಂಥ ಕರಿ ಎಳ್ಳಿತ್ತಲ್ವ, ಅದನ್ನು ಸೇರಿಸ್ಕೊತಿದ್ದೀನಿ. ಇದನ್ನು ಹಸಿನೇ ಹಾಕಿಲ್ಲ, ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬೇವು ಬೆಲ್ಲ ರೆಡಿ ಆಯಿತು. ಬೇವು ಬೆಲ್ಲನ ತಿಂದು ಜೀವನದಲ್ಲಿ ಬರುವಂಥ ಕಷ್ಟ ಸುಖನ ಸಮವಾಗಿ ಸ್ವೀಕರಿಸಿ. Thanks for watching.